ಬಿಗ್ ಬಾಸ್ ಮನೆಯೊಳಗೆ ಮೂರನೆಯ ವಾರದ ಗ್ರ್ಯಾಂಡ್ ಫಿನಾಲೆ ಬರೋಕ್ಕಿಂತ ಮೊದಲನ ಬಿಗ್ ಬಾಸ್ ಮನೆಯೊಳಗ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯನ್ನ ಮಾಡತ್ತಾರೋ. ಇದ್ರೊಳಗೆ ಯಾರು ಒಬ್ಬರ ಹೊರಗೆ ಹೋಗ್ತಾರಂತೇಳಿ ಕಾದ್ ನೋಡಬೇಕು. ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ನ ಪ್ರಕಾರ ನೋಡೋದಾದ್ರೆ ನಾವು ಒಂದೊಂದು ಸ್ಟ್ಯಾಂಡ್ಗಳದಾವು. ಆ ಸ್ಟ್ಯಾಂಡ್ಗಳಿಗೆ ಮನೆಯವರ ಎಲ್ಲರೂ ಅಂದ್ರೆ ಯಾರ್ಯಾರು ನಾಮಿನೇಟ್ ಆಗಿದಾರಲ್ಲ ಅವರ ಎಲ್ಲರ ಚಿತ್ರಗಳನ್ನು ಅಂಟಿಸಿದರು. ಅವ್ರಿಗೆ ಅಂಟಿಸಿದ ಚಿತ್ರಗಳನ್ನು ಅವರು ಅಪೋಸಿಟ್ ಆಗಿ ಇಟ್ಟಾರು. ಹೀಗಿದ್ದಾಗ ಪ್ರತಿಯೊಬ್ಬರು ಸಹ ಆ ಚಿತ್ರಗಳನ್ನು ಇರುವಂಥ ಒಂದು ನಿಮ್ಗೆ ಯಾರು ಲೈಕ್ ಆಗೋಲ್ಲ ಅದನ್ನು ಮುಂದೆ ಸರಿಸ್ಬೇಕು ಒಂದು ಸ್ಟೆಪ್ಪ. ಈ ರೀತಿಯಾಗಿ ಮುಂದೆ ಸರಿಸುವಾಗ ಲಾಸ್ಟಕ್ಕೆ ಯಾರದ್ದ ಅತಿ ಮುಂದಿರ್ತೈತಲ್ಲ ಅವರ ಈ ಮನೆಯಿಂದ ಹೊರಗೆ ಹೋಗ್ಬೇಕು. ಅಂದ್ರೆ ಈ ರೀತಿಯಾಗಿ ಒಂದು ಟಾಸ್ಕ್ ಐತಿ. ಯಾರದ್ದ ಅತಿ ಮುಂದಿರ್ತೈತಲ್ಲ ಅವರ ಮನೆಯಿಂದ ಹೊರಗೆ ಹೋಗ್ತಾರೋ. ಅಂದ್ರೆ ಯಾರಿಗೆ ಹೆಚ್ಚು ಯಾರು ಲೈಕ್ ಆಗೋದಿಲ್ಲ, ಎಲ್ಲರೂ ಕೂಡಿ ಯಾರನ್ನ ಒಂದು ಬಾವಿಗೆ ತಳ್ತಾರ ಅಂತೇಳಿ ಈ ಒಂದು ಟಾಸ್ಕ್ ಹೋಗಿ ನಾವು ನೋಡ್ಬೇಕಾಕೈತಿ. ಇದ್ರೊಳಗೆ ಎಲಿಮಿನೇಟ್ ಆದಾರ ಎಲ್ಲರೂ ಅವ್ರವ್ರ ಒಪಿನಿಯನ್ ಕೊಟ್ಟ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಮುಂದೆ ಕಳ್ಸತ್ತಾರೋ. ಇಲ್ಲಿ ಮುಂದೆ ಕಳ್ಸೋದೇನ ಮನೆಯಿಂದ ಹೊರಗೆ ಹಾಕೋದು ಅಂತೇಳಿ ಅರ್ಥ ಕೊಡ್ತೈತಿ. ಹೀಗಿದ್ದಂಥ ಸಂದರ್ಭದಾಗ ಈ ರೀತಿಯಾಗಿ ಮಿಡಲ್ ಒಂದು ಎಲಿಮಿನೇಷನ್ ಮಾಡೋದು ಸರಿನಾ ತಪ್ಪು ಅಂತೇಳಿ ನಮಗಂದ್ರೆ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆಯೊಳಗೆ ಈಗ ಮಂದಿರೋದು ನೋಡ್ರೆ, ಇವ್ರು ಮಾಡೋ ರೀತಿ ನೋಡ್ರೆ ಇವ್ರನ್ನೆಲ್ಲ ಹೊರಗೆ ಹಾಕೋದಂತ್ರಿ ಅನಿವಾರ್ಯ ಐತಿ, ಹಾಕತಾರ ಕೂಡ. ಯಾಕಂದ್ರೆ ಈಗ ಮೂರನೇ ವಾರದ ಫಸ್ಟ್ ಟೈಮ್ ಇದು ಇದುವರೆಗೂ ಬಿಗ್ ಬಾಸ್ ಇತಿಹಾಸ ಒಳಗೆ ಫಸ್ಟ್ ಟೈಮ್ ಮಾಡತ್ತಾರ ಇದನ್ನು. ಒಂದು ಮೂರನೇ ವಾರ ಒಳಗೆ ಒಂದು ಗ್ರ್ಯಾಂಡ್ ಫಿನಾಲೆ. ಇಲ್ಲಿ ಏನಾಕೈತೆ ಅನ್ನೋದು ಗ್ರ್ಯಾಂಡ್ ಫಿನಾಲೆ ಅಂದ ಅವಾಗನ ಗುರುತಾಗೈತಿ. ಅಲ್ಲಿ ಮಠ ಅಂದ್ರೆ ಗುರ್ತಾಗೋದಿಲ್ಲ. ನೋಡೋಣ ಯಾವ ರೀತಿಯಾಗಿ ಇದನ್ನು ಮಾಡ್ತಾರೋ, ಯಾವ ರೀತಿಯಾಗಿ ಇದನ್ನು ನಡೆಸ್ಕೊಡ್ತಾರೋ ಮುಂದೆ ನೋಡೋಣ. ಗ್ರ್ಯಾಂಡ್ ಫಿನಾಲೆ ಒಳಗೆ ಯಾರ್ಯಾರು ಹೊಕ್ಕಾರೋ ಯಾರ್ಯಾರು ಇರ್ತಾರೋ ಅಂತೇಳಿ ಗುರ್ತಾಗೈತಿ. ಈ ರೀತಿಯಾಗಿ ಒಂದು ಟಾಸ್ಕ್ ಇತ್ತು. ಇದು ಒಂದು ಸೈಡ್ ಆದ್ರೆ ಇನ್ನೊಂದು ಸೈಡ್ ಹೋಗಿ ನೋಡೋದಾದ್ರೆ ನಾವು ಇದ್ರ ಬಗ್ಗೆ ನಾವು ಮಾತಾಡಿರ್ಕಿಲ್ಲ, ಸಮ್ ಅದರ್ ರೀಸನ್ಗೋಸ್ಕರ ನಾವು ಮಾತಾಡಿರ್ಕಿಲ್ಲ. ಇವತ್ತು ಇದನ್ನು ಮಾತಾಡ್ತಾನು. ಏನಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯೊಳಗೆ ದೆವ್ವ ಬಂದೈತೇನೋ ಅನ್ನೋ ರೀತಿ ಒಳಗೆ ಅವ್ರು ಆಡತಾರೋ. ರಾತ್ರಿ ಗೆಜ್ಜೆ ಶಬ್ದ ಕೇಳೋದು, ಆನಂತರ ಬೇರೆ ಬೇರೆ ಚೀರೋ ಕೇಳೋದು ಆಗಾಯ್ತಂತ. ಈ ರೀತಿಯಾದ ಫ್ಯಾಕ್ಟ್ಗಳನ್ನು ಕೂಡ ನಾವು ಪ್ರಮುಖವಾಗಿ ನೋಡಿದ್ವು. ಇದನ್ನು ನಾನು ರಿವ್ಯೂ ಮಾಡಿರ್ಕಿಲ್ಲ, ಆ ಕಾರಣಕ್ಕೂ ಇವತ್ತು ಈ ವಿಡಿಯೋದಾಗ ರಿವ್ಯೂ ಮಾಡತನು. ಆನಂತರ ಇದ್ರೊಳಗೆ ನೋಡಿದ್ರೆ ನಾವು ಗಿಲ್ಲಿ ಆಗಲಿ ಬೇರೆದವರಾಗಲಿ ಜಾನ್ವಿ ಆಗಲಿ ಭಾಳಷ್ಟು ಹೆದರ್ ಬಿಟ್ಟಾರು. ಹೆದರಿಕಾಸ ಬಿಗ್ ಬಾಸ್ ಒಂದು ಬಗಲ ಹಾಕ್ರಿ ಬಗಲ ಹಾಕ್ರಿ ಬಗಲ ಹಾಕ್ರಿ ಅನ್ನೋದಾರು. ನೋಡೋಣ ಯಾವ ರೀತಿಯಾಗಿ ಅವರು ಇದನ್ನು ತಗೋತಾರೋ, ಮುಂದೆ ಇದೇ ರೀತಿ ಒರಿತೈತೋ ಏನು ನೈಟ್ ನೈಟಾ ಏನು ಇಲ್ಲಿಗೆ ಇದು ಸ್ಟಾಪ್ ಆಗೋದು ಅಂತೇಳಿ ನೋಡಬೇಕು. ಒಂದು ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ರಿ. ಯಾರು ಬಿಗ್ ಬಾಸ್ ಮನೆ ಇರಬೇಕು, ಯಾರು ಹೊರಗೆ ಹೋಗ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.